ಇಲ್ಲಿ ಇವರು ಗೋರಕ್ಷಕರಾಗಿದ್ದರೆ ಈ ವಿಚಾರವಾಗಿ ಇಲ್ಲಿವರೆಗೂ ಪೊಲೀಸ್ಗೆ ಯಾವುದೇ ಒಂದು ಕಂಪ್ಲೇಂಟನ್ನು ಕೊಟ್ಟಿರೋದಿಲ್ಲ ಬದಲಾಗಿ ಇವರು ನಾವು ಇಂಟರ್ಸೆಪ್ಟ್ ಮಾಡಿದ್ದೀವಿ ಮೇಲ್ನೋಟಕ್ಕೆ ಇದು ಕಸಾಯಿಖಾನೆಗೆ ಕಳಿಸ್ಕೊಂಥದ್ದಲ್ಲ ಅಂತ ಹೇಳಿ ಅವರು ಕೊಟ್ಟಿರೋದ್ರಿಂದ ಆ ವಿಚಾರವಾಗಿ ಯಾವುದೂ ಕಂಪ್ಲೇಂಟ್ ಕೂಡ ದಾಖಲಾಗಿರಲ್ಲ ಮತ್ತೊಂದು ಒಂದು ಅಲಿಗೇಷನ್ ಇದೆ ಇವರು ಈ ರೀತಿ ಗೋ ಸಾಗಣೆ ಮಾಡೋರ ಹತ್ರ ದುಡ್ಡು ವಸೂಲಿ ಮಾಡ್ತಾಯಿದ್ರು ಆ ಬಗ್ಗೆ ಕ್ರಮ ತಗೊಳ್ಬೇಕು ಅನ್ನೋಂಥದ್ದು ಆದರೆ ಆ ಬಗ್ಗೆ ಕೂಡ ನಮಗೆ ಯಾವುದೇ ಕಂಪ್ಲೇಂಟ್ ಇರದೇ ಇರೋದ್ರಿಂದ ನಾವು ಸದ್ಯಕ್ಕೆ ಅವರ ಮೇಲೆ ಎಫ್ ಐ ಆರ್ ಅನ್ನು ಮಾಡಿರೋದಿಲ್ಲ ಮೂರನೇ ವಿಚಾರ ಇವರು ಅಕ್ರಮ ಗೋ ಸಾಗಣೆ ಇತ್ತು ಅಂತಲೇ ನಾವು ಭಾವಿಸೋಣ ಮೇಲ್ನೋಟಕ್ಕೆ ಆ ಸಂದರ್ಭದಲ್ಲಿ ಇವರು ಪೊಲೀಸರಿಗೆ ಮಾಹಿತಿಯನ್ನು ಕೊಡೋದ್ರ ಬದಲಾಗಿ ತಾವೇ ಒಬ್ಬರ ಮನೆಗೆ ನುಗ್ಗೋದು ಅಕ್ಷರಶಃ ಕಾನೂನು ಪ್ರಕಾರ ಅಪರಾಧ ಹಾಗಾಗಿ ಯಾರೂ ಕೂಡ ಕಾನೂನನ್ನು ತಮ್ಮ ಕೈಗೆ ತೆಗೆದುಕೊಂಡು ಯಾಕಂದರೆ ಯಾವುದೇ ಕಾನೂನು ಕಾನೂನಲ್ಲಿ ಯಾರಿಗೂ ಕೂಡ ಅವಕಾಶ ಇಲ್ಲ ಬೇರೆಯವರ ಮನೆಯೊಳಗಡೆ ನುಗ್ಗಲಿಕ್ಕೆ ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿರ್ತಕ್ಕಂಥ ಮನೆಗೆ ನುಗ್ಗಿರೋದು ಅಕ್ಷರಶಃ ಅಪರಾಧ ಅದಕ್ಕಿಂತ ದೊಡ್ಡ ಅಪರಾಧ ಈ ರೀತಿ ಒಬ್ಬರು ಮನೆಗೆ ನುಗ್ಗಿದ್ದಾರೆ ಅಂತಂದರೆ ಗ್ರಾಮಸ್ಥರು ಕೂಡ ಪೊಲೀಸರಿಗೆ ಹೇಳಬೇಕಾಗಿತ್ತು ಅದನ್ನು ಹೇಳದೆ ತಾವೇ ಕಾನೂನಿಗೆ ಕೈ ತೆಗೆದುಕೊಂಡು ಅದನ್ನು ಅವ್ರನ್ನ ಮರಕ್ಕೆ ಕಟ್ಟಿ ಹಾಕಿ ಅವರಿಗೆ ಹಲ್ಲೆ ಮಾಡಿರೋದು ಅದಕ್ಕಿಂತ ದುರದೃಷ್ಟಕರ ಘಟನೆ ಮತ್ತು ಅಕ್ಷಮ್ಯ ಅಪರಾಧ ಹಾಗಾಗಿ ಇವರು ನಂಥವರು ನಮಗೆ ಕಂಪ್ಲೇಂಟ್ ಕೊಡದೇ ಇದ್ದರೂ ಕೂಡ ನಾವೇ ಸ್ವಯಂ ಪ್ರೇರಿತ ದೂರವನ್ನು ದಾಖಲು ಮಾಡಿಕೊಂಡು ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮವನ್ನು ತೆಗೆದುಕೊಂಡಿದ್ದೀವಿ ಈ ಒಂದು ಘಟನೆಯಲ್ಲಿ ಕೆಲವೊಂದು ಏನು ಕಪೋಲ ಕಲ್ಪಿತ ವರದಿಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಬಿತ್ತರವಾಗ್ತಾ ಇದ್ದಾರೆ ಅದು ಸಂಪೂರ್ಣ ತಪ್ಪು ಪೊಲೀಸರು ಕಂಪ್ಲೇಂಟ್ ತಗೊಂಡಿಲ್ಲ ಅನ್ನೋಂಥದ್ದೇ ತಪ್ಪು ಯಾಕಂದರೆ ಕಂಪ್ಲೇಂಟ್ ಕೊಡೋಲ್ಲ ಅಂತ ಹೇಳಿ ಬರೆದಿರೋದನ್ನ ತಾವೆಲ್ಲರೂ ಕೂಡ ಈಗಾಗಲೇ ನೋಡಿದಿರಿ ಇದ್ರ ಬಗ್ಗೆ ತಾವು ಸಮಾಜದಲ್ಲಿ ನಿಜವಾದ ಸುದ್ದಿ ಏನಿದೆ ಅದನ್ನು ಬಿತ್ತರಿಸಬೇಕು ಅಂತ ತಮ್ಮ ಮೂಲಕ ನಾವು ಕೇಳ್ಬೋದು ಮನೆಯಲ್ಲಿ ಏನು ಎಂಟ್ರಿ ಆಗಿತ್ತು ಅದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಆಗಿದೆ ನಾನು ಈಗಾಗಲೇ ಹೇಳಿದಾಗೆ ಅದು ಕೂಡ ಕಾನೂನು ಪ್ರಕಾರ ಆಗ್ತದೆ ಎಫ್ ಆರ್ ಆಗಿದೆ ಅದು ಬೇಲೆಬೆಲ್ ಆಫೆನ್ಸ್ ಇದೆ ಸೊ ಹಾಗಾಗಿ ಹಾಂ ಮತ್ತು ಇನ್ನೊಂದು ನಾನು ಎಸ್ ಜಿ ಕುಮಾರ್ ನಾಲ್ಕು ಜನರ ಮೇಲೆ ಕೊಟ್ಟಿದ್ದಾರೆ ಹೆಸರು ಕೊಟ್ಟಿದ್ದಾರೆ ಮತ್ತೆ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಏನಂತಂದ್ರೆ ಈ ಐದು ಜನ ರಾಮಸೇನೆ ಕಾರ್ಯಕರ್ತರಲ್ಲಿ ಕಾರ್ಯಕರ್ತರಲ್ಲಿ ರೌಡಿ ಶೀಟರ್ ಇದ್ದಾನೆ ಮಹಾವೀರ್ ಸೋಲಾಪುರ ಅಂತ ಹೇಳಿ ಇವನ್ ಮೇಲೆ ನಾವು ಕಾನೂನು ಪ್ರಕಾರವಾಗಿ ಈ ತಾಲೂಕು ದಂಡಾಧಿಕಾರಿಗಳ ಹತ್ರ ಎಕ್ಸ್ಟೆಲ್ಮೆಂಟ್ ಪ್ರಪೋಸಲ್ ಕಳಿಸಿ ತದನಂತರ ಸಬ್ ಡಿಜನಲ್ ಮ್ಯಾಜಿಸ್ಟ್ರೇಟ್ ಇಂದ ಒಂದು ಗಡಿಪಾರನ ಆದೇಶ ಮಾಡಿ ಇವನ ನಮ್ಮ ಪೊಲೀಸರು ಸ್ವತಃ ಅವನಿಗೆ ಹೇಳಿರ್ತಕ್ಕಂಥ ಇಲ್ಲಿ ಗಡೀಪಾರು ಮಾಡಲಿಕ್ಕೆ ಆದೇಶ ಮಾಡಿರ್ತಕ್ಕಂಥ ಕಲಬುರಗಿ ಜಿಲ್ಲೆಗೆ ನಮ್ಮ ಪೊಲೀಸರು ಬಿಟ್ಟು ಬಂದಿದ್ದರು ಮತ್ತು ಅಲ್ಲಿ ಪೊಲೀಸರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ರು ಒಬ್ಬ ಗಡಿಪಾರ ಆದಂಥ ರೌಡಿ ಶೀಟರಿಗೆ ಇಲ್ಲಿ ಏನು ಕೆಲಸ ಗಡೀಪಾರ ಆದೇಶವನ್ನು ಕಾನೂನನ್ನು ಧಿಕ್ಕರಿಸಿ ಅವನು ಇಲ್ಲಿ ಬರಬೇಕಾದಂಥ ಅವಶ್ಯಕತೆ ಇತ್ತು ಈಗ ಕೆಲವೊಂದು ಈ ಈ ರೀತಿ ರೌಡಿಶೇಟರ್ ಜನ ಮತ್ತು ಸಮಾಜಕ್ಕೆ ಕಂಠವಾಗಿರ್ತಕ್ಕಂಥ ಜನರು ಇಲ್ಲಿ ಯಾವುದೋ ಒಂದು ಸಂಘಟನೆ ಹೆಸರನ್ನು ಹೇಳ್ಕೊಂಡು ಅವರು ತಮ್ಮ ಸಪೋರ್ಟಿಗೆ ಬರಲಿ ಅಂತ ಹೇಳ್ಬಿಟ್ಟು ಏನು ಬೇಕಾದರೂ ಕತೆ ಕಟ್ಟಬಹುದು ನಾನು ಅದಕ್ಕೆ ಇಲ್ಲಿ ಕೇಳೋದು ಯಾರಾದರೂ ಒಬ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಕಂಪ್ಲೇಂಟನ್ನು ಪೊಲೀಸರು ರಿಜಿಸ್ಟರ್ ಮಾಡಿಲ್ಲ ಅಂತ ಹೇಳ್ತಾರಲ್ಲ ನಮ್ಮ ಹತ್ರ ರಿಟರ್ನ್ ಕಾಪಿಯನ್ನು ನಿಮಗೆ ಅದಕ್ಕೆ ಶೇರ್ ಮಾಡಿರೋದು ಈಗ ಅದೇ ರೀತಿ ಅವರು ಕಂಪ್ಲೇಂಟ್ ಕೊಟ್ಟಿರೋ ಕಾಪಿನ ನಾವು ತೊಗೊಂಡಿಲ್ಲ ಅಂತ ತೋರಿಸ್ತೇವೆ ಅವರು ಕಾಪಿ ಇರಬೇಕಲ್ವ ಅವ್ರ ಹತ್ರ ನಾವು ರೆಫ್ಯೂಸ್ ಮಾಡಿದ್ದೀವಿ ಅಂತ ಹೇಳಿ ಮತ್ತೊಂದು ನಮ್ಮ ಹತ್ರ ಸಿ ಸಿ ವಿ ಫುಟೇಜ್ ಕೂಡ ಇದೆ ಪ್ರತಿಯೊಂದು ಪೊಲೀಸ್ ಠಾಣೆಯಲ್ಲಿ ಮಾನ್ಯ ನ್ಯಾಯಾಲಯಗಳ ಆದೇಶದ ಮೇರೆಗೆ ನಾಲ್ಕು ಸಿ ಸಿ ಟಿವಿಯನ್ನು ಹಾಕಿದ್ದೀವಿ ಒಂದು ಪೊಲೀಸ್ ಸ್ಟೇಷನ್ ಎಂಟ್ರೆನ್ಸ್ಗೆ ಇರುತ್ತೆ ಇನ್ನೊಂದು ಎಸ್ ಎಚ್ ಓ ಟೇಬಲ್ಗೆ ಇರುತ್ತೆ ಮತ್ತೊಂದು ಮತ್ತೆರಡು ನಮ್ಮ ಈ ಎರಡು ಸೆಲ್ಗಳಿರ್ತವೆ ಅದರದ್ದು ಇದರಲ್ಲಿ ಕೂಡ ನಾವು ಪರಿಶೀಲನೆ ಮಾಡಿದ್ದೇವೆ ಇವರು ಕಂಪ್ಲೇಂಟನ್ನು ಯಾವುದು ಕೊಟ್ಟಿಲ್ಲ ಆಮೇಲೆ ಇವರು ಕೊಟ್ಟಿಲ್ಲ ಅಂತ ಆದರೆ ನಮ್ಮ ಪೊಲೀಸ್ ಇದರಲ್ಲೇ ವ್ಯವಸ್ಥೆ ಇದೆ ಡಿ ಎಸ್ ಪಿ ಇದಾರೆ ಅಡಿಷನಲ್ ಎಸ್ ಪಿ ಇದಾರೆ ಎಸ್ ಪಿ ಇದ್ದಾರೆ ಆಮೇಲೆ ಇಂಥ ಪ್ರಕರಣಗಳನ್ನ ನಾವು ಯಾವಾಗಲೂ ಕೂಡ ಯಾಕಂದರೆ ಇವು ಸೂಕ್ಷ್ಮವಾದ ಪ್ರಕರಣಗಳು ಸಂಘಟನೆಗಳಾಗಿರ್ಬೋದು ಈ ಅಕ್ರಮ ಗೋ ಸಾಕಾಣಿಕೆ ಪ್ರಕರಣಗಳಾಗಿರ್ಬೋದು ಮತ್ತೆ ಗೋ ಸಂರಕ್ಷಣಾ ಕಾಯ್ದೆ ಇರ್ಬೋದು ಇವೆಲ್ಲ ಕೂಡ ನಾವು ಸಮಾಜದಲ್ಲಿ ಕೆಲವು ಸಂದರ್ಭದಲ್ಲಿ ಹಿಂದೆ ಆಗಿರತಕ್ಕಂಥ ಘಟನೆ ನೋಡಿಕೊಂಡು ತುಂಬ ಸೂಕ್ಷ್ಮವಾಗಿ ನಾವು ಅವಲೋಕ ಅವಲೋಕನ ಮಾಡಿ ನಾವು ಸ್ಪಂದಿಸ್ತೀವಿ ಈ ಒಂದು ಪ್ರಕರಣದಲ್ಲಿ ನಮಗೆ ಒಂದೇ ಒಂದು ಪೇಪರ್ ಕೂಡ ಅವರು ಕೊಟ್ಟಿಲ್ಲ ಕಂಪ್ಲೇಂಟ್ ಇದೆ ಅಂತ ಹೇಳಿ ಅದರ ಬದಲಾಗಿ ಇಲ್ಲ ಅಂತ ಕೊಟ್ಟಿರೋದನ್ನು ನಾವು ರಿಟರ್ನ್ ನಮಗೆ ತಾವು ನಮಗೆ ತಮಗೆ ನಾನು ಶೇರ್ ಮಾಡಿದ್ದೀವಿ ಸೊ ನಾವು ರಿಟರ್ನ್ ಶೇರ್ ಮಾಡಿದ್ದನ್ನು ನೀವು ನಂಬಬೇಕು ಯಾಕಂದರೆ ಅವರೇ ಕೊಟ್ಟಿರೋದು ಅವ್ರು ಹೇಳಿ ನಾವು ಕೊಟ್ಟಿಲ್ಲ ಅಂತ ಹೇಳಿ ಆಮೇಲೆ ಅವ್ರು ಕೊಟ್ಟಿದ್ರೆ ಅವ್ರು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡೋಣ ಆದರೆ ಒಬ್ಬ ರೌಡಿ ಬಗ್ಗೆ ಗಡಿಪಾರದಂಥ ವ್ಯಕ್ತಿಯ ಮಾತನ್ನು ಇಲ್ಲಿ ತಾವುಗಳು ನಂಬಬೇಕಾದ ಅವಶ್ಯಕತೆ ಇಲ್ಲ ಅವರು ಗಡಿಪಾರ ಆಗಿದ್ದು ಅಲ್ಲಿರ್ತಕ್ಕಂಥ ಆ ಸಂಘಟನೆ ಎಲ್ಲರಿಗೂ ಗೊತ್ತಿದೆ ಆ ವ್ಯಕ್ತಿ ಯಾಕೆ ಬಂದ ಅನ್ನೋದನ್ನು ಸಮಾಜದವರು ಆ ಸಂಘಟನೆಯವರು ತಾವುಗಳು ಪ್ರಶ್ನಿಸಬೇಕು ಇವರಿಗೆಲ್ಲರಿಗೂ ಕೂಡ ಇವರು ಮಿಸ್ಗೈಡ್ ಮಾಡಿದ್ದಾರೆ ಒಬ್ಬ ಗಡಿಪಾರದ ವ್ಯಕ್ತಿ ಯಾಕೆ ಬಂದಂತನ್ನುವಂಥದ್ದು ಫಸ್ಟು ನಾವು ಕೇಳಬೇಕಾದಂಥ ಪ್ರಶ್ನೆ ಅದಕ್ಕೆ ಅವರು ಆನ್ಸರ್ ಕೊಡಲಿ ಎಲ್ಲ ಸಂಘಟನೆಗಳು ತಮ್ಮ ತಾವೇ ಕೇಳ್ಕೊಳ್ಳಿ ಒಬ್ಬ ರೌಡಿ ಶೆಟ್ಟರು ಯಾಕೆ ಅವ್ರ ಸಂಘಟನೆಯಲ್ಲಿ ಸಂಘಟನೆ ಹೆಸರನ್ನು ದುರ್ಬಳಕೆ ಮಾಡ್ಕೊತಾ ಇದ್ದಾನೆ ಒಬ್ಬ ರೌಡಿ ಶೆಟ್ಟರು ಗಡಿಪಾರದಂಥ ವ್ಯಕ್ತಿ ಅಲ್ಲಿ ಯಾಕೆ ಬಂದ ಅನ್ನೋವಂಥದ್ದನ್ನು ಫಸ್ಟು ಅವರು ಅವಲೋಕನ ಮಾಡಿಕೊಳ್ಳಲಿ ಯಾಕೆ ಈ ರೀತಿ ರೌಡಿಗಳಿಗೆ ಮತ್ತು ಗಡಿಪಾರದಂತ ವ್ಯಕ್ತಿಗಳಿಗೆ ತಮ್ಮ ಸಂಘಟನೆಯನ್ನ ಹೆಸರನ್ನು ಬಳಸ್ಕೊಳ್ಳಿಕ್ಕೆ ಅವರು ಅವಕಾಶ ಕೊಡ್ತಾ ಇದ್ದಾರೆ ಅವಲೋಕನ ಮಾಡಿಕೊಳ್ಳಿ ಅವನು ನಮ್ಮ ಸಂಘಟನೆ ಕಾರ್ಯಕರ್ತ ಅಲ್ಲ ಅಂತ ಅವ್ರು ಹೇಳಿದ್ರೆ ಅವ್ರದ್ದು ಸಂಘಟನೆ ಹೆಸರನ್ನು ದುರುಪಯೋಗ ಮಾಡ್ಕೊಡೋದಕ್ಕೆ ಅವರ ಮೇಲೆ ಕಂಪ್ಲೇಂಟ್ ಕೊಡಲಿ ಅದೆಲ್ಲವನ್ನ ಬಿಟ್ಟು ಜಸ್ಟ್ ಒಬ್ಬ ರೌಡಿ ಶೆಟ್ಟರು ಅಲ್ಲಿ ಈಗ ಆಗಿರೋದು ತಪ್ಪು ಅದ್ರ ಬಗ್ಗೆ ನಾವು ಹೇಳ್ತಾನೆ ಇಲ್ಲ ಅದ್ರ ಬಗ್ಗೆ ನಾವು ನಮನ ಕೂಡ ತಗೊಂಡಿದ್ದೀವಿ ಆದರೆ ಈ ಮಾಡಿರೋ ತಪ್ಪನ್ನು ಅವರು ಸಪೋರ್ಟ್ ಮಾಡಿಕೊಂಡು ಇಲ್ಲಿ ಬಂದುಬಿಟ್ಟು ಪ್ರತಿಭಟನೆ ಮಾಡಲಿಕ್ಕೆ ನಾವು ಯಾವುದಕ್ಕೆ ಅವಕಾಶ ಕೊಡೋಲ್ಲ ಯಾಕಂದರೆ ಏನು ಕಾನೂನು ಪ್ರಕಾರ ಕ್ರಮ ಆಗಬೇಕು ಅದನ್ನ ನಾವು ತೊಗೊಂಡಿದ್ದೀವಿ ನಾವು ತಗೊಂಡಿಲ್ಲ ಅಂದ್ರೆ ಬಂದು ಪ್ರತಿಭಟನೆ ಮಾಡಲಿ ಯಾವಾಗ ಕಾನೂನು ಪ್ರಕಾರ ತಪ್ಪು ಮಾಡಿದ್ರ ಮೇಲೆ ನಾವು ಕ್ರಮ ತಗೊಂಡಿದ್ದೇವೆ ಅದ್ರ ಮೇಲೆ ಪ್ರತಿಭಟನೆ ಮಾಡಲಿಕ್ಕೆ ಏನು ಅವಕಾಶ ಇದೆ ಫಸ್ಟ್ ಆಫ್ ಆಲ್ ಇವರಿಗೆ ಅಧಿಕಾರ ಯಾರು ಕೊಟ್ಟರು ಯಾರಾದ್ರೂ ಮನೆಗೆ ನುಗ್ಲಿಕ್ಕೆ ಆ ಪ್ರಶ್ನೆಗಳನ್ನ ಕೇಳಿ ಅವರು ಅದಕ್ಕೆ ಸರಿಯಾದ ಕಾನೂನು ಪ್ರಕಾರ ಆನ್ಸರ್ ಕೊಡಲಿ ಆಮೇಲೆ ಪ್ರತಿಭಟನೆಗೆ ಅವಕಾಶ ಕೊಡೋದು ನಾನು ಅದನ್ನೇ ಹೇಳ್ತಾ ಇದ್ದೀನಿ ಈ ಇದು ಮಾಡದೆ ಇರೋದಕ್ಕೆನೇ ಈ ಪರಿಸ್ಥಿತಿ ಬಂದಿರೋದು ಅದ್ರ ಬದಲಾಗಿ ಅವರೇ ಕಂಪ್ಲೇಂಟ್ ಕೊಟ್ಟಿದ್ರು ಅವ್ರ ಮೇಲೆ ತಗೊಳ್ತಿದ್ವಿ ಬಟ್ ಅವ್ರಿಗೂ ಗೊತ್ತಿದೆ ಆಮೇಲೆ ಕಟ್ಟಿ ಹೊಡೆದಿರೋದು ನಮ್ ತಪ್ಪು ಅಂತ ಹೇಳಿ ಹಾಗಾಗಿ ನಮ್ಮ ನಾವು ಕಂಪ್ಲೇಂಟ್ ಕೊಡೋದು ಬೇಡ ಅವರು ಕಂಪ್ಲೇಂಟ್ ಕೊಡಬಾರ್ದು ಅಂತ ಅವರು ತಮ್ಮ ಮಾತಾಡ್ಕೊಂಡು ಬಾಬಾಜಿ ಅಂದ್ರೆ ಡ್ರೈವರ್ ಗಾಡಿ ಡ್ರೈವರ್ ಅವನ ಹೆಸರು ಶಿವಪುತ್ರ ಸನ್ನದಿ ಅಂತಾರೆ ಕಂಪ್ಲೇಂಟ್ ಕೊಟ್ಟವ್ರು ಮನೆ ಫಸ್ಟ್ ಇವ್ನ ಗಾಡಿನ ಫಾಲೋ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು ಇವ್ನ ಡ್ರೈವರ್